ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು fiat punto car ಸೇಲಿಗೆ ಬಂದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಕೊನೆ ತನಕ ನೋಡಿ ವೀಕ್ಷಕರೇ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ವೀಡಿಯೋದಲ್ಲಿ ಮುಂದೆ ಗಾಡಿ ಓನರ್ ನಂಬರ್ ಸಹ ಹಾಕಿರ್ತೀವಿ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಇದು ಏನಕ್ಕೆ ನಂಬರ್ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲಿಗಿದ್ರೆ ಮಾತ್ರ ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸು ಮತ್ತು ಒಂದು ಆರ್ ಸಿ ಕಾರ್ಡ್ ಫೋಟೋನ ಕಳಿಸಿದರೆ ಸಾಕು ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ ವೀಕ್ಷಕರೇ. ನಿಮ್ಮ ಗಾಡಿ ಸೇಲ್ಗಿತ್ತು ಅಂದರೆ ಮಾತ್ರ ಫೋಟೋಸ್ ಕಳಿಸಿ, ಮತ್ತೆ ಪುನಃ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲೇ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ವೀಕ್ಷಕರೇ, ಆದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ನಾವು ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋದಾದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ. ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಈಗ ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಿರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಸರ್ ಹೌದು ಸರ್.
ಸರ್ ನಮಸ್ತೆ, ಅದೇ ಯೂಟ್ಯೂಬ್ ಚಾನಲ್ ಕಡೆಯಿಂದ ಅದೇ ಒಂದು punto car ಕಳಿಸಿದ್ರಲ್ಲ, ಆ ಡೀಟೇಲ್ಸ್ ಕೇಳೋಣ ಅಂತ ಫೋನ್ ಮಾಡಿದ್ದೆ.
ಓಕೆ ಸರ್. ಹೌದು ಸರ್. ಹಾಂ
ಯಾವ್ದು ಸರ್ ಮಾಡಲದು?
ಸರ್, ಮಾಡಲ ಹನ್ನೊಂದು, ಎರಡು ಸಾವಿರದ ಹನ್ನೊಂದು.
ಓಕೆ ಓಕೆ, ಓನರ್ ಎಷ್ಟಾಗಿದ್ದಾರೆ?
ಸರ್, ಮೂರನೇ ಓನರ್ ಹೆಸರಲ್ಲಿದೆ.
ಹಾಂ ಹಾಂ, ಈಗ ತೊಗೊಂಡೋಗಿ ನಾಲ್ಕು.
ಈಗ ತಗೊಂಡವರು ನಾಲ್ಕನೇ ಓನರು.
ಓಕೆ ಸರ್, ಎಷ್ಟು ಓಡಿದೆ ಗಾಡಿ?
ಸರ್, ಅದು ಒಂದು ಚಿಲ್ಲರೆ ಓಡೈತೆ ಸರ್.
ಹಾಂ ಹಾಂ, ಪೆಟ್ರೋಲ ಡೀಸೆಲ್ಲ ಸರ್ ಅದು?
Sir, diesel.
ಹಾಂ, ಏನು ಬರುತ್ತೆ ಸರ್ ಮೈಲೇಜ್ ಇದು?
ಸರ್, ಒಂದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಬರುತ್ತೆ ಸರ್.
ಎಷ್ಟೊಂದು ಬರುತ್ತಾ?
ಬರುತ್ತೆ ಸರ್.
ಹಾಂ ಹಾಂ
ನಾವು ಚೆಕ್ ಮಾಡಿದ್ದೀವಿ, ನಮಗಷ್ಟು ಬರುತ್ತೆ.
ಹಾಂ
ಒಟ್ಟಲ್ಲಿ ಸಿ ಇಂಜಿನ್ ಎಲ್ಲ ತುಂಬ ಚೆನ್ನಾಗಿದೆ.
ಹಾಂ ಹಾಂ ಹಾಂ
ನಾವೇನಂದರೆ ನಾವು ಈಗ ಯಾವುದಕ್ಕೋ ಸಿ ಸೈಟ್ ತಗೋತಾ ಇದ್ದೋ, ಅದಕ್ಕೆ ಅಮೌಂಟ್ ಬೇಕಿತ್ತು, ಅದಕ್ಕೋಸ್ಕರ ಕೊಟ್ಬಿಡೋಣ ಅಂತ.
ಹ್ಞೂ ಹ್ಞೂ
ಈಗ ನಿಮ್ಮ ಚಾನಲೆಲ್ಲ ನಾನು ನೋಡ್ತಾ ಇರ್ತೀನಿ.
Okay sir, thank you sir.
ಅದಕ್ಕೆಲ್ಲ ಅದಕ್ಕೋಸ್ಕರ ನಾನು ಈಗ ಒಂದು ಯಾವುದು ಪುಂಟೋನು ಸ್ವಿಫ್ಟು ಹಾಕಿದ್ರಲ್ಲ,
ಹಾಂ, ಬೆಳಗ್ಗೆ ಹಾಕಿದ್ದೆ ಸರ್.
ಹಾಂ, ಅದು ನೋಡಿದೆ.
ಹಾಂ
ತಡಿ ಇರಲಿ, ಇಲ್ಲಿ ಒಬ್ಬರು ಬ್ರೋಕರ್ ಇದ್ದಾರೆ ಸರ್, ಅವರು ಕರ್ಕೊಬತ್ತೀನಿ ಕರ್ಕೊಬತ್ತೀನಿ ಅಂತಾರೆ.
ಹಾಂ
ಸುಮ್ಮನೆ ಅಡ್ಡಾದಿಡ್ಡಿ ಕೇಳ್ತಾರೆ. ಒಂದು ತಡಿಯ ಬೆಲೆಗಾರ ಕೇಳಿದ್ರೆ ಅದೊಂಥರ.
ಹಾಂ ಹಾಂ ಹಾಂ
ಆಮೇಲೆ ಕರ್ಕೊಬರೋದು ಸುಮ್ಮನೆ ಅವರು ತಗೊಳಲ್ಲ ಮಾಡಲ್ಲ, ಸುಮ್ಮನೆ ನೋಡೋದು, ಒಂದು ರೌಂಡ್ ಓಡಿಸೋದು, ಮತ್ತೆ ಹೋಗೋದು, ಆ ಥರ ಮಾಡ್ತಾರೆ.
ಹಾಂ ಹಾಂ ಅದೇ ಸರ್. ಓಕೆ ಓಕೆ,
ಅದಕ್ಕೆ ಚಾನಲ್ ಮುಖಾಂತರ ಹಾಕಿದ್ರೆ ತಕತಿ ನನ್ನವ್ರಿಗೆ ಬೇಕಾದ್ರೆ ಒಂದು ಐದು ಹತ್ತು ಸಾವಿರ ಕಡಿಮೆ ಆದರೂ ಪರವಾಗಿಲ್ಲ, ಆ ಥರ ಇದು ಮಾಡ್ಬೋದು.
ಹ್ಞೂ ಓಕೆ ಸರ್. ಹಾಂ
ಏನು ಬಜಾರಲ್ಲಿ ಏನು ನಡೀತೈತೆ ಆ ಥರ ಕೊಟ್ಟರೆ, ಆ ರೇಟಿಗೆ ಬಂದರೆ ಕೊಡ್ಬೋದು ಸರ್.
ಓಕೆ.
ಬೇಕಾದ್ರೆ ಅದರಲ್ಲಿ ಐದು ಹತ್ತು ಹೋದ್ರೂ ಪರವಾಗಿಲ್ಲ ನಮ್ಮ ಸಮಸ್ಯೆಗೆ ಅಂತ.
ಹಾಂ ಹಾಂ ಓಕೆ ಓಕೆ
ಅದು ಬಿಟ್ಬಿಟ್ಟು ಇವರು ಕರ್ಕೊಬರೋದು, ನೋಡೋದು, ಸುಮ್ಮನೆ ಹೋಗೋದು, ಈ ಥರ ಮಾಡ್ತಾರೆ.
Okay sir. Sir F C insurance ಎಲ್ಲ ರನ್ನಿಂಗ್ ಇದೆಯಾ?
ಸರ್ ರನ್ನಿಂಗ್ ಇದೆ. ಇನ್ಸೂರೆನ್ಸು ಈಗ ಆಗಸ್ಟ್ ಕ್ಲೋಸ್ ಆಗ್ಬೋದು ಸರ್.
ಹಾಂ ಹಾಂ
ಬೇಕು ಅಂದರೆ ಕಟ್ಕೊಡ್ತೀನಿ, ಅದೇನು ತೊಂದರೆ ಇಲ್ಲ.
ಹಾಂ ಓಕೆ
ನಮ್ಮ ರೈಟಿಗೆ ಬಂದರೆ ನಾವು ಕಟ್ಕೊಡ್ತೀವಿ.
ಓಕೆ ಓಕೆ
ಇಪ್ಪತ್ತರ ತನಕ ಎಫ್ ಸಿ ಇದೆ.
ಸರಿ ಸರ್. ಇದು ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಗಾಡೀಲಿ?
ಸರ್ ಮುಂದೆ ಎರಡು ಹೊಸ ಟೈರ್ ನಾನು ಹಾಕ್ಸಿದ್ದೀನಿ.
ಹಾಂ
ಅದು ಫುಲ್ ಅದು ಹಂಡ್ರೆಡ್ ಪರ್ಸೆಂಟ್ ಇದೆ, ಈಗ ರೀಸೆಂಟಾಗಿ ಹಾಕ್ಸಿರೋದು.
ಹಾಂ ಹಾಂ ಓಕೆ
ಹಿಂದೆ ಒಂದು ಫಾರ್ಟಿ ಫಿಫ್ಟಿ ಪರ್ಸೆಂಟ್ ಇದೆ ಸರ್. ಒಂದು ಫಾರ್ಟಿ ಅನ್ಕೊಳ್ಳಿ ಸರ್, ಒಂದು ಫಾರ್ಟಿ ಪರ್ಸೆಂಟ್ ಹಿಂದೆ ಬ್ಯಾಕು.
ಓಕೆ ಹಾಂ ಹಾಂ ಓಕೆ ಓಕೆ ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿನ ಒಂದು ಫಾರ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಇದೆ ಸರ್.
ಓಕೆ ಸರ್, ಈ ಒಳಗಡೆ ಪವರ್ ಸ್ಟೀರಿಂಗ್, ಪವರ್ ವಿಂಡೋ ಎಲ್ಲ ವರ್ಕಿಂಗ್ ಇದಾವೆ ಸರ್ ಈಗ?
ಎಲ್ಲ ವರ್ಕಿಂಗ್ ಇದೆ ಸರ್,
ಏನು ಪ್ರಾಬ್ಲಮ್ ಇಲ್ಲ? ಎ ಸಿ ಗಿ ಸಿ ಎಲ್ಲ ರನ್ ಆಗ್ತಿದೆಯಾ?
ಎಲ್ಲ ರನ್ ಆಗ್ತಿದೆ.
ಹ್ಞೂ ಓಕೆ. ಇಂಜಿನ್ ಚೆನ್ನಾಗಿದೆ
ಆಮೇಲೆ ನಾವು ಸಬ್ಬು ಫೋರ್ ಎಕ್ಸ್ಟ್ರಾ ಹಾಕ್ಸ್ಕೊಂಡಿದ್ದೀನಿ.
ಗಾಡೀಲಾ?
ನಾಲ್ಕು ಹಾಂ ಗಾಡೀಲಿ ನಾಲ್ಕು ಡೋರ್ಗೂ ಸ್ಪೀಕರ್ ಹೊಸದು ಹಾಕ್ಸಿದ್ದೀನಿ, ಸೆವೆನ್ ಫಿಫ್ಟಿ ವಾಟ್ಸು.
ಹಾಂ ಓಕೆ. ಹಾಂ ಹಾಂ
ಮತ್ತು ಸಬ್ ಅಂಪು ಸಪ್ರೇಟ್ ಹಾಕ್ಸ್ಕೊಂಡಿದ್ದೀನಿ ಸರ್.
ಓಕೆ ಓಕೆ ಅಂದರೆ ತಗೊಳ್ಳೋರಿಗೆ ಏನು ಖರ್ಚಿಲ್ಲ, ಆರಾಮಾಗಿ ಓಡಿಸ್ಕೊಬೋದು.
ಆರಾಮಾಗಿ ಓಡಿಸ್ಕೋಬೋದು.
ಹ್ಞೂ
ಲೆಫ್ಟ್ ಸೈಡಲ್ಲಿ ಒಂಚೂರು ಪೇಂಟ್ ಕಿತ್ತೋಗೈತೆ, ಅದೊಂದು ಅದೊಂದು ಇದಾಗ್ಬಿಟ್ಟೈತೆ ಸರ್.
ಹಾಂ ಹಾಂ
ಯಾಕೆಂದರೆ ನಾನೇ ರಿವರ್ಸ್ ಹೊಡಿತಾ ನಿಲ್ಲಿಸ್ಬೇಕಾದ್ರೆ ಮುಂದೆ ಕಲ್ಲಿತ್ತು, ನಾನು ನೋಡಲಿಲ್ಲ.
ಹ್ಞೂ ಹ್ಞೂ ಓಕೆ.
ಮುಂದೆ ಲೆಫ್ಟ್ ಸೈಡ್ ಅದೇನು ಕಾಣಲ್ಲ, ಒಂದು ಟಚಪ್ ಮಾಡಿಸ್ಕೋಬೋದು ಸರ್.
ಹಾಂ ಹಾಂ ಹಾಂ
ಇನ್ನು ಗಾಡಿ ಮಾತ್ರ ಫುಲ್ ಕಂಡೀಷನ್ ಆಗೈತೆ, ಏನೂ ಪ್ರಾಬ್ಲಮ್ ಇಲ್ಲ.
ಸರಿ ಸರ್. ಹ್ಞೂ
ಅವ್ರು ತಗೊಂಡವರು ಡೀಸೆಲ್ ಹಾಕಿ ಓಡಿಸ್ಬೋದು.
ಓಕೆ ಸರ್, ಅಂದರೆ ಈಗ ಆರಾಮಾಗಿ ನೀವು ಹೇಳೋ ಪ್ರಕಾರ ಒಂದು ರೂಪಾಯಿನೂ ಖರ್ಚಿಲ್ಲ, ಒಂದು ಚೂರು ಬಿಟ್ಟರೆ ಇನ್ನೇನು ಖರ್ಚೇ ಇಲ್ಲ ಗಾಡಿದು.
ಇನ್ನೇನು ಅದೊಂದು ಸ್ಕ್ರ್ಯಾಚ್ ಒಂದು ಬಿಟ್ರೆ ಅದು ಒಂದು ಚೂರು ಪೇಂಟ್ ಎದ್ದೋಗೈತೆ ಲೆಫ್ಟ್ ಸೈಡಲ್ಲಿ, ಅದು ಕಾಣಲ್ಲ ಟೈರ್ ಪಕ್ಕದಲ್ಲಿ.
ಹ್ಞೂ ಹ್ಞೂ ಓಕೆ ಓಕೆ ಓಕೆ
ಅದು ಬಿಟ್ಟರೆ ಗಾಡಿ ಎಲ್ಲ ಸೇಮ್ ಇದೆ.
ಹಾಂ ಹಾಂ
ಆ ಹಿಂದೆ ನಿಮಗೆ ಕಳಿಸಿದ್ದೀನಲ್ಲ, ಆ ಸ್ಟಿಕ್ಕರ್ಗಳು ತೆಗೆಸ್ಬಿಟ್ಟಿದ್ದೀನಿ.
ಓಕೆ ಓಕೆ ಸರ್.
ಹಾಂ, ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ ಸರ್. ಸ್ವಿಫ್ಟ್ ಇಂಜಿನ್ ಬರುತ್ತೆ ಅದಕ್ಕೆ, ಲೆವೆನ್ ಮಾಡಲು ಗಾಡಿ ಮಾತ್ರ
ಹಾಂ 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 ಓಕೆ. ಎಷ್ಟು ಹೇಳಿ ಸರ್ ಗಾಡಿದು?
ಸರ್ ಒಂದು ಲಕ್ಷದ ನಲವತ್ತು ಏನೋ ಓಡಿರ್ಬೋದು ಸರ್, ಸಮಥಿಂಗ್
ಹಾಂ ಓಕೆ, ಒಂದು ನಲವತ್ತು ಸಮಥಿಂಗ್ ಓಡಿದೆ.
ಓಡಿದೆ.
ಓಕೆ ಸರ್, ಈಗ ಗಾಡಿ ಇರೋದೆಲ್ಲಿ ಲೊಕೇಶನ್ನು?
ಸರ್ ಚಾಮರಾಜನಗರ ಟೌನೇ, ಸಿಟಿನೇ
ಸಿಟಿನಾ? ಎಲ್ಲಿ ಬರುತ್ತೆ ಸಿಟಿಯಲ್ಲಿ?
ಸರ್. ಸಿಟಿಯಲ್ಲಿ ಇದು ಪಾರಿಶ್ ನರ್ಸರಿ ಹತ್ರ.
ಹಾಂ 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 ಅಲ್ಲೇ ಬಂದರೆ ಗಾಡಿ ಸಿಗುತ್ತಾ?
ಅಲ್ಲಿಗೆ ಬಂದರೆ ಗಾಡಿ ಸಿಗುತ್ತೆ. ಅಲ್ಲೇ ರೋಡಲ್ಲೇ ನಿಲ್ಸಿದ್ದೀನಿ ಸರ್.
ಹಾಂ
ನಮ್ಮದು ತರಕಾರಿ ಬಿಸ್ನೆಸ್ಸು, ಅದರಿಂದ ಅಲ್ಲಿ ನಮ್ಮ ಶಾಪ್ ಎದುರುಗಡೆನೇ ನಿಲ್ಸಿದ್ದೀನಿ.
ಹಾಂ ಓಕೆ ಸರ್, ಏನು ಹೇಳ್ತೀರಿ ಗಾಡಿ ರೇಟು?
ಸರ್ ನಾನು ಒಂದು ಎರಡು ಹತ್ತಕ್ಕೆ ಬಂದರೆ ಬಿಡೋಣ ಅಂತಿದ್ದೀನಿ ಸರ್.
ಅದೇ ಫೈನಲ್ಲಾ?
ಯಾಕೆಂದರೆ ಅಲ್ಲ, ಒಂದು ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ ಸರ್.
ಹಾಂ
ಈಗ ಸಣ್ಣ ಪುಟ್ಟ ಪೇಂಟ್ದು ಅದು ಟಚಪ್ ಮಾಡಿಸ್ಕೊತೀನಿ ಅವರೇ ಅಂತಂದರೆ, ಬೇಕಾದ್ರೆ ನಾವೇ ಮಾಡಿಸ್ಕೊಡೋದಂದ್ರೆ ನಾವು ಮಾಡಿಸ್ಕೊಡ್ತೀವಿ, ಏನಿಲ್ಲ.
ಹಾಂ ಹಾಂ ಓಕೆ ಓಕೆ
ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ.
ಸರಿ ಸರ್, ಆಯ್ತು. ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಸರ್ ಇದೇ ಕಾಂಟ್ಯಾಕ್ಟ್ ನಂಬರ್ದು.